ಒಬ್ಬ ಪ್ರಧಾನಮಂತ್ರಿಯಾದವರು ಈ ರೀತಿ ವಿಷಯಾಂತರ ಮಾಡೋದು ಸರಿಯಾ? ಅಯೋಧ್ಯೆಯ ರಾಮನನ್ನು ರಾಜಕೀಯ ಬಳಸ್ತೀರಿ, ಇದರ ಶಾಪ ಒಂದಲ್ಲ ಒಂದು ದಿವಸ ನಿಮಗೆ ತಟ್ಟದೇ ಇರುವುದಿಲ್ಲ ಅನ್ನೋ ಕಾಂಗ್ರೆಸ್ ಪಕ್ಷ ಇತಿಹಾಸದಲ್ಲೇ ಗರಿಷ್ಠ ಮತಗಳನ್ನು ನಾವು ಈ ಚುನಾವಣೆಯಲ್ಲಿ ನಾವು ಪಡೆದಿದ್ದೇವೆ. ಅಯೋಧ್ಯೆಯಲ್ಲಿ ಬಿಜೆಪಿಯನ್ನು ಜನರು ಸೋಲಿಸಿದ್ರು. ದೊಡ್ಡ ದುಡ್ಡಿದ್ದವರ ಮಕ್ಕಳೇ ಡಾಕ್ಟರ್ ಇಂಜಿನಿಯರ್ ಆಗ್ಲಿಕ್ಕೆ ಅವಕಾಶ ಇದ್ದದ್ದು. ಈ ಮೆಡಿಕಲ್ಗೆ ಸಂಬಂಧಪಟ್ಟಂತ ಇದಕ್ಕೆ ನೀಟನ್ನು ಇವರು ಆರಂಭಿಸ್ತಾರೆ.
ರಾಹುಲ್ ಗಾಂಧಿ ಅವರು ಮಾತಾಡುವಾಗ ಮೋದಿ ಮತ್ತು ಅಮಿತ್ ಶಾ ಅವರು ಎದ್ದು ನಿಂತು ಮಾತಾಡುವಂತ ಪರಿಸ್ಥಿತಿ ಈ ಸಲ ಪಾರ್ಲಿಮೆಂಟ್ ಅಲ್ಲಿ ಆಯ್ತು ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ?
ನಾನು ಅದೇ ಬದಲಾವಣೆ ಅಂತ ಹೇಳ್ತಾ ಇದ್ದೇನೆ, ನಾನು ಅದೇ ಬದಲಾವಣೆ ಅಂತ ಹೇಳ್ತೇನೆ. ನೋಡಿ, ಇನ್ನು ರಾಹುಲ್ ಗಾಂಧಿ ಅವರು ನಿನ್ನೆ ಮಾತಾಡಿದ್ರು, ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು. ನಿನ್ನೆ ಇದಕ್ಕೆ ಉತ್ತರ ಕೊಟ್ಟಿರುವಂಥ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ನಮಗೆ ನಮ್ಮ ಎಲ್ಲರೂ ಅವರನ್ನು ಗೌರವದಿಂದ ಕಾಣಬೇಕು, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಂತಲೇ ಹೇಳ್ತಾ ಇದ್ದೇನೆ ನಾನು. ಆದರೆ ಅವರು ಉತ್ತರ ಅವರು ವಿಷಯಾಂತರ ಮಾಡಿ ಮಾತನಾಡುದು. ರಾಹುಲ್ ಗಾಂಧಿ ಅವರು ಸಮ ಎಲ್ಲ ಹಿಂದೂಗಳನ್ನು ಅವಹೇಳನ ಮಾಡಿದ್ರು ಅಂತ ಮಾತು. ಒಬ್ಬ ಪ್ರಧಾನಮಂತ್ರಿಯಾದವರು ಈ ರೀತಿ ವಿಚಾರ ವಿಷಯಾಂತರ ಮಾಡೋದು ಸರಿಯಾ?
ಖಂಡಿತ.
ಅವರು ತಿಳಿದುಕೊಳ್ಳಿ. ಮತ್ತು ಜನಗಳವರಿಗೆ ಸಪೋರ್ಟ್ ಮಾಡಿದ್ದಾರೆ. ಮೋದಿ ಅಂದ ತಕ್ಷಣ ಜನ, ಹೊಸ ನಾಯಕರು ಬಂದ ತಕ್ಷಣ ಒಂದು ನಿರೀಕ್ಷೆ ಇತ್ತು. ಬಟ್ ಆ ನಿರೀಕ್ಷೆಗಳನ್ನೆಲ್ಲ ಇವರು ಹುಸಿ ಮಾಡಿದ್ದಾರೆ. ಇವತ್ತು ಜನಗಳಿಗೆ ಅರ್ಥ ಆಗಿದೆ. ಆದ್ರಿಂದ ಅವರಿಗೆ ಇವತ್ತು ಬಹುಮತದಿಂದ ಅವರು ವಂಚಿತರಾದರು. ಬೇರೆ ಪಕ್ಷಗಳನ್ನು ಅವಲಂಬಿಸಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಆದರೆ ಇದು ಎಷ್ಟು ದಿವಸ ನಡೆಯುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಇಲ್ಲ. ಆದರೆ ಆದ್ರಿಂದ ರಾಹುಲ್ ಗಾಂಧಿ ಅವರು ನಾವು ಏನು ಅಡ್ಡದಾರಿ ಹಿಡಿದು ನಮಗೆ ಸರ್ಕಾರ ರಚಿಸುವಂಥ ಇದು ರಾಹುಲ್ ಗಾಂಧಿ ಅವರಿಗೆ ಇಲ್ಲ. ಏನು ಒಂದು ಪ್ರಜಾಪ್ರಭುತ್ವಕ್ಕೆ ಒಂದು ಆ ಏನು ವಿರೋಧ ಪಕ್ಷ ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ಸಮರ್ಥವಾಗಿ ಇವತ್ತು ನಿಭಾಯಿಸುವಂಥ ಶಕ್ತಿ ಆ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ. ಅವರು ಅದನ್ನು ಮಾಡ್ತಾ ಇದ್ದಾರೆ.
ಈಗ ನಾವು ದಕ್ಷಿಣ ಕನ್ನಡಕ್ಕೆ ಬರ್ತಾ ಇದ್ದೀವಿ. ದಕ್ಷಿಣ ಕನ್ನಡದಲ್ಲಿ ಒಂದಷ್ಟು ಸವಾಲುಗಳಿವೆ. ಅಂದ್ರೆ ಇಲ್ಲಿ ರಸ್ತೆ ಈಗ ಇಲ್ಲಿಂದ ಪುತ್ತೂರು ಹೋಗುವಂತ ಮೈನ್ ಅದು ಹೈವೇಲಿ ಒಂದು ಸರಿಯಾಗಿ ಜನಗಳಿಗೆ ಹೋಗ್ಲಿಕ್ಕೆ ಆಗ್ತದೆ. ಅದೇ ರೀತಿ ಮಂಗಳೂರಲ್ಲಿ ಕೂಡ ಒಂದಷ್ಟು ನೀರು ತುಂಬುವುದು ಅದೆಲ್ಲ ಸಮಸ್ಯೆ ಇದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ನಾನು ಈ ಹಿಂದೆನೇ ಹೇಳಿದ್ದೆ, ನಾನು ಇಲ್ಲಿ ಲೋಕಸಭಾ ಪ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದೆ.
ಹ್ಮ್ ಹ್ಮ್
ನನಗೆ ತುಂಬ ಬಹಳಷ್ಟು ಹೆಮ್ಮೆ ಇದೆ. ನನಗೆ ಸೋಲಾಗಿರ್ಬೋದು, ಆದರೆ ನಾನು ಸೋಲಿಗೆ ಯಾವತ್ತೂ ಎದೆಗುಂದಲಿಲ್ಲ.
ಹ್ಮ್ ಹ್ಮ್
ಸುಮಾರು ಈ ಕಾಂಗ್ರೆಸ್ ಪಕ್ಷ ಇತಿಹಾಸದಲ್ಲೇ ಗರಿಷ್ಠ ಮತಗಳನ್ನು ನಾವು ಈ ಚುನಾವಣೆಯಲ್ಲಿ ನಾವು ಪಡೆದಿದ್ದೇವೆ.
ಹ್ಮ್ ಹ್ಮ್
ಎಲ್ಲ ವಿಧಾನಸಭಾ ಈಗ ಮತಗಳ ಏರಿಕೆ ಕೂಡ ಇವತ್ತು ಮೂವತ್ತ ಮೂರು ವರ್ಷದಿಂದ ನಾವು ಇಲ್ಲಿ ಸೋಲ್ತಾ ಬರ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಇದು ಮತಗಳ ಏರಿಕೆ ಏನಿದೆ, ನಮಗೆ ಪಡೆದಂಥ ಮತ ಇದು ಗಣನೀಯವಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಕಳೆದ ಬಾರಿ ನಮಗೆ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಮತ ಬಂದಿತ್ತು.
ಹ್ಮ್
ಈ ಬಾರಿ ನಮಗೆ ಆರು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಮತ ಹೆಚ್ಚುವರಿಯಾಗಿ ಬಂದಿದೆ.
ಹ್ಮ್ ಹ್ಮ್
ಕಳೆದ ವಿಧಾನ ಈಗ ಇಲ್ಲಿರುವಂಥದ್ದು ಕಾಂಗ್ರೆಸ್ನ ಕೇವಲ ಒಬ್ಬರು ಶಾಸಕರು, ಇನ್ನೊಂದು ಪುತ್ತೂರಲ್ಲಿ ಶಾಸಕರು, ಇಬ್ಬರು ಶಾಸಕರಿದ್ದಾರೆ.
ಹ್ಮ್ ಹೌದು. ಹ್ಮ್
ಆದರೆ ನಮಗೆ ಆ ವಿಧಾನಸಭಾ ಚುನಾವಣೆಗಳಿಗಿಂತಲೂ ಏನು ನಮ್ಮ ಸೋತ ಒಟ್ಟು ಸಿಕ್ಕಿರುವಂಥ ಮತಗಳಿಗಿಂತಲೂ ಜಾಸ್ತಿ ಮತ ನಮಗೆ ಬಂದಿದೆ.
ಹ್ಮ್ ಹ್ಮ್
ನಾವು ಇಲ್ಲಿ ಮತಗಳನ್ನು ಪ ಚುನಾವಣಾ ಪ್ರಚಾರ ಮಾಡುವಾಗ ನನಗೆ ಹೆಮ್ಮೆ ಇದೆ, ಯಾವುದೇ ರೀತಿಯ ಜನಗಳನ್ನು ತಪ್ಪು ದಾರಿಗೆ ಇಳುವಂಥ ಕೆಲಸ ಮಾಡಲಿಲ್ಲ. ಈ ಜಿಲ್ಲೆ ಹೇಗಿತ್ತು, ಈಗ ಹೇಗಿದೆ, ಮುಂದೆ ಏನಾಗಬೇಕಿದೆ ಅದನ್ನು ಇಟ್ಕೊಂಡು ಇಟ್ಕೊಂಡು ನಾವು ಜನಗಳ ಮುಂದೆ ಹೋಗಿದ್ದು. ಆದರೆ ಇವರು ಜನಗಳ ಮುಂದೆ ಯಾವುದನ್ನು ವಿಚಾರವನ್ನು ಇಟ್ಕೊಂಡು ಹೋದ್ರು ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಜಾತಿ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತುವಂಥದ್ದು. ಮೋದಿಯವರ ಹೆಸರನ್ನು ಹೇಳ್ಕೊಂಡು ಇವರು ಹೋದ್ರು, ಅಯೋಧ್ಯೆಯ ವಿಚಾರ ಓಟ್ಗ ಹೇಳಿ ಓಟ್ಗಳನ್ನು ಪಡೆದುಕೊಂಡ್ರು. ಅವತ್ತು ಇವತ್ತು ವಿಪರ್ಯಾಸ ಅಂದ್ರೆ ನಿಮಗೆ ಗೊತ್ತಾಗುತ್ತೆ, ಅಯೋಧ್ಯೆಯಲ್ಲಿ ಬಿ ಜೆ ಪಿಯನ್ನು ಜನರು ಸೋಲಿಸಿದ್ರು. ಆದರೆ ಮಂಗಳೂರಿನಂಥ ಈ ಪ್ರದೇಶಗಳಲ್ಲಿ ಅಯೋಧ್ಯೆಯ ಹೆಸರನ್ನು ಇಟ್ಕೊಂಡು ಓಟ್ ಕೇಳಿ ಇವರು ಜಯಗಳಿಸಿರುವಂಥದ್ದು.
ಆದ್ರೆ ಇಲ್ಲಿ ಒಂದು ಈಗ ಅಯೋಧ್ಯೆ ರಾಮ ಮಂದಿರದ ಬಗ್ಗೆ ಕೂಡ ಪ್ರಸ್ತಾವನೆ ನಾವು ಮಾಡುವಾಗ ಅಯೋಧ್ಯೆ ರಾಮ ಮಂದಿರ ಕೂಡ ಗರ್ಭಗುಡಿಯಲ್ಲಿ ನೀರು ಸೋರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನಾನು ಒಂದು ಡಿಬೇಟ್ ಆಗಿತ್ತು, ಬಹುಶಃ ಟಿ ವಿ ನೈನ್ ಚಾನಲ್ನವರು ಒಂದು ಡಿಬೇಟ್ ಮಾಡಿದ್ರು ಕದ್ರಿಯಲ್ಲಿ, ನಾನು ಕೂಡ ಇದ್ದೆ, ನಮ್ಮ ಈಗ ಸಂಸ ಈಗಿನ ಸಂಸದರು ಕೂಡ ಇದ್ದರು. ಆ ಚರ್ಚೆಯಲ್ಲಿ ನಾವು ಭಾಗವಹಿಸಿರುವಾಗ ನಾನು ಹೇಳಿದೆ, ನೀವು ಯಾವತ್ತೂ ಕೂಡ ಅಯೋಧ್ಯೆಯ ರಾಮನನ್ನು ರಾಜಕೀಯವಾಗಿ ಬಳಸ್ತೀರಿ, ಇದರ ಶಾಪ ಒಂದಲ್ಲ ಒಂದು ದಿವಸ ನಿಮಗೆ ತಟ್ಟದೇ ಇರುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ನಾನು ಹೇಳಿದ ಮಾತು ನಿಜ ಆಗಿದೆ ಅಂತ ನಾನು ಇವತ್ತು ಹೇಳ್ತೇನೆ. ಇದನ್ನು ನೀವು ತೆಗೆದು ನೋಡಿದರೆ ಆ ಡಿಬೇಟಲ್ಲಿದೆ.
ಖಂಡಿತ
ನಾನು ನಾನು ಹೇಳಿದ್ದೇನೆ, ಇವತ್ತು ಅವರು ಆ ಅಯೋಧ್ಯೆ ಆಗಿದೆ, ನಮಗೆಲ್ರಿಗೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ ಆಗುತ್ತೆ ಅಂತ ಹೇಳುವಂಥದ್ದು ನಮಗೆಲ್ರಿಗೂ ಹೆಮ್ಮೆ ತರುವಂಥ ವಿಚಾರ. ಅದರ ರಾಜಕೀಯಕ್ಕೋಸ್ಕರ ಈ ವಿಚಾರವನ್ನು ಬಳಸಬೇಡಿ. ನೀವು ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿತದೃಷ್ಟಿಯಿಂದ ಇದನ್ನು ನೀವು ಆತುರ ಆತುರದಿಂದ ಕೆಲಸಗಳನ್ನು ಸರಿಯಾಗಿ ಮಾಡದೆ, ಅದು ಬಹುಶಃ ನನಗೆ ಅಲ್ಲಿ ಅಲ್ಲಿ ಭೇಟಿ ಕೊಟ್ಟಂತ ಕೆಲ ಹಲವಾರು ನನ್ನ ಮಿತ್ರರಿದ್ದಾರೆ, ಸ್ವಾಮೀಜಿಗಳು ಇದ್ದರು, ಅವರು ನನ್ನ ನನ್ನಲ್ಲಿ ಹೇಳಿದರು, ಎಂತ ಹೇಳಬೇಕು ನಾವು ಅಯೋಧ್ಯೆಗೆ ಹೋಗಿ ಬಂದು, ಆದರೆ ಇದರ ಕೆಲಸ ಇಪ್ಪತ್ನಾಲ್ಕಕ್ಕಲ್ಲ ಇಪ್ಪತ್ತೊಂಬತ್ತಾದರೂ ಇದು ಪೂರ್ಣ ಆಗ್ಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಅವತ್ತೇ ಹೇಳಿದ್ರು. ಅದು ನಾವು ಇದನ್ನು ಹೇಳಿದ ಜನಗಳು ಇವರು ಹಿಂದೂ ವಿರೋಧಿ ಅಂತ ನಮ್ಮನ್ನು ಟ್ಯಾಗ್ ಮಾಡುವಂಥದ್ದು. ಅದು ಈಗ ಅದಕ್ಕೆ ದೇವರೇ ಅವತ್ತು ಇವತ್ತು ಅವರ ಶಾಪ ಅವರಿಗೆ ತಟ್ಟಿದೆ. ಅಯೋಧ್ಯೆಯಲ್ಲಿ ಅವರನ್ನು ಸೋಲಿಸಿದ್ರು, ಇವತ್ತು ಸೋರಿಕೆ ಅಂತ ಹೇಳ್ತಾ ಇದ್ದಾರೆ. ನಾವು ಹೇಳೋದಲ್ಲ ಇದು, ಇದನ್ನು ಜನರು ಅರಿತುಕೊಳ್ಬೇಕು ಅಂತ ಹೇಳೋದೇ ನನ್ನ ಒಂದು ಮನವಿ.
ಕರ್ನಾಟಕದಲ್ಲಿ ಸಿ ಇ ಟಿ ಅಂತ ಬಂತು, ಸಿ ಇ ಟಿ ಮತ್ತೆ ಹೋಗಿ ಅದು ದೇಶಾದ್ಯಂತ ನೀಟ್ ಅಂತ ಆಯ್ತು. ಅದರಲ್ಲಿ ಈಗ ಒಂದು ಒಂದಷ್ಟು ಹಗರಣ, ಅಂದ್ರೆ ಬಡವರ ಮಕ್ಕಳು ಕೂಡ ಒಂದಷ್ಟು ಅಂಕಗಳನ್ನು ಗಳಿಸಿದ್ರೆ ಸರ್ಕಾರಿ ಅಲ್ಲಿ ಸೀಟ್ ಸಿಗುವಂತ ಒಂದು ಅವಕಾಶ ಸಿ ಇ ಟಿಯಲ್ಲಿ ಇತ್ತು, ಅದೇ ನೀಟಲ್ಲಿ ಮತ್ತೆ ಟಾಪರ್ ಆಯ್ತು. ಏನು ಸರಿ?
ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತೇವೆ. ಇದು ನಮ್ಮ ಕ ನಮ್ಮ ರಾಜ್ಯ ನಮ್ಮ ಪಕ್ಷದ ಧುರೀಣರು, ಆ ಸಮಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಈ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಇದರ ಉದ್ದೇಶ ಏನಾಗಿತ್ತು, ಈ ಹಿಂದೆ ಪಾಪದವರ ದೊಡ್ಡ ದುಡ್ಡಿದ್ದವರ ಮಕ್ಕಳೇ ಡಾಕ್ಟರ್ ಇಂಜಿನಿಯರ್ ಆಗ್ಲಿಕ್ಕೆ ಅವಕಾಶ ಇದ್ದಂಥದ್ದು, ಅದನ್ನು ಓದಿಸ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಪಾಪ ಆರ್ಥಿಕವಾಗಿ ದುರ್ಬಲರಾದವರ ಮಕ್ಕಳಿಗೆ ಡಾಕ್ಟರ್ ಇಂಜಿನಿಯರ್ ಆಗುವಂಥದ್ದು ಕನಸೇ ಆಗಿತ್ತು. ಇದನ್ನು ಈ ಆರ್ಥಿಕವಾಗಿ ದುರ್ಬಲರಾಗಿದ್ದವರು ಕೂಡ ಡಾ ಅವರಿಗೆ ಪ್ರತಿಭೆಗಳಿದೆ, ಅವ್ರ ಸಾಮರ್ಥ್ಯ ಇರುತ್ತೆ ಅವರಿಗೆ, ಅವರಿಗೂ ಕೂಡ ಡಾಕ್ಟರ್ ಇಂಜಿನಿಯರ್ ಆಗಬೇಕು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಎಕ್ಸಾಮನ್ನು ಇಂಟ್ರೊಡ್ಯೂಸ್ ಮಾಡಿದರು. ಇವತ್ತು ಅದರ ಫಲಶ್ರುತಿಯಾಗಿ ಇವತ್ತು ಎಷ್ಟೋ ಬಡ ಕುಟುಂಬದಿಂದ ಬಂದಂತಹ ಇವತ್ತು ವೈದ್ಯರಾಗಿ ಇಂಜಿನಿಯರ್ಗಳಾಗಿ ಅತ್ಯುತ್ತಮ ಸೇವೆಗಳನ್ನು ಸಲ್ಲಿಸಿರುವಂಥದ್ದು ಇತಿಹಾಸ. ಈ ಸಮಯದಲ್ಲಿ ರಾಷ್ಟ್ರಾದ್ಯಂತ ಒಂದೇ ಥರದ ಇದು ಬೇಕು ಅನ್ನುವಂಥದ್ದನ್ನು ಈ ಮೆಡಿಕಲ್ಗೆ ಸಂಬಂಧಪಟ್ಟಂತ ಇದಕ್ಕೆ ನೀಟನ್ನು ಇವರು ಆರಂಭಿಸ್ತಾರೆ. ಬಹುಶಃ ನಮಗೆ ಅಗತ್ಯ ಇರಲಿಲ್ಲ, ಆದರೆ ಒಂದು ಕೇಂದ್ರ ಸರ್ಕಾರ ಒಂದು ಇದನ್ನು ಮಾಡಿದ್ದನ್ನು ಎಲ್ಲರೂ ಒಪ್ಕೊಳ್ಬೇಕಾಗುತ್ತೆ. ಆ ಇದರಿಂದ ಕರ್ನಾಟಕ ಸರ್ಕಾರ ಕೂಡ ಎಲ್ಲರೂ ಕೂಡ ಇದನ್ನು ಒಪ್ಪಿಕೊಂಡ್ರು. ಆದರೆ ಈ ನೀಟ್ ಬಂದ ನಂತರ ಇವರು ಕೆಲವು ವರ್ಷಗಳಿಂದ ಆಗ್ತೈತೆ, ಈ ವರ್ಷದ ಹೊರಗಡೆ ಬಂತು. ಇವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಮತ್ತೆ ಇವರ ವ್ಯಾಪಾರ ಅವ್ಯವಹಾರಗಳು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಯಿತು. ಇವತ್ತು ಈ ನೀಟ್ ಎಕ್ಸಾಮಿಗೆ ಲಕ್ಷಾಂತರ ಮಂದಿ ಮಕ್ಕಳು ಇದರಲ್ಲಿ ಪಾಲ್ಗೊಳ್ತಾರೆ.
ಖಂಡಿತ
ಈ ನೀಟ್ನಲ್ಲಿ ಯಾರು ಓದಿ ಒಳ್ಳೆ ಓದಿರ್ತಾರೆ ಅವರಿಗೆ ಉತ್ತಮ ಮಾರ್ಕ್ಸ್, ಪ್ರತಿಭೆಗೆ ತಕ್ಕಂಥ ಮಾರ್ಕ್ಸ್ಗಳನ್ನು ಸಿಗುವಂಥದ್ದು, ಅದರ ಪ್ರಕಾರ ರ್ಯಾಂಕ್ ಹೋಗುವಂಥದ್ದು.
ಖಂಡಿತ ಹೌದು ಹೌದು ಹ್ಮ್ ಹ್ಮ್
ಇಂಥ ಸಮಯದಲ್ಲಿ ಇವತ್ತು ಈ ನೀಟ್ ಪರೀಕ್ಷೆಯಲ್ಲಿ ನೀಟ್ ಬರಿಬೇಕು ಅಂತಂದರೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕು.
ಹೌದು ಹ್ಮ್
ನಮ್ಮಲ್ಲಿ ಪಿ ಯು ಸಿ ಅಂತ ಹೇಳ್ತೇವೆ, ಲೆವೆಂತ್ ಟ್ವೆಲ್ತ್ ಅಂತ ಹೇಳ್ತಾರೆ.
ಹ್ಮ್
ಟ್ವೆಲ್ತಲ್ಲಿ ಮೂವತ್ತೈದು ಪರ್ಸೆಂಟ್ ಬಂದವರಿಗೆ ಅಲ್ಲಿ ನೀಟಲ್ಲಿ ಏಳ್ನೂರ ಇಪ್ಪತ್ತು ಅಂಕ ಇದೆ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್
ಏಳ್ನೂರ ಇಪ್ಪತ್ತರಲ್ಲಿ ಏಳ್ನೂರ ಇಪ್ಪತ್ತು ಅಂಕಗಳು ಸಿಕ್ಕಿರುವಂಥದ್ದು.
ಹ್ಮ್
ಪರೀಕ್ಷೆ ಏನು ಈ ನೀಟ್ ಇದಾಗುತ್ತೆ, ಅದಕ್ಕೆ ಕೋಚಿಂಗ್ ಸೆಂಟರ್ಸ್ಗಳಿದೆ.
ಹ್ಮ್
ಒಂದೇ ಕೋಚಿಂಗ್ ಸೆಂಟರ್ನ, ಒಂದು ಹರಿಯಾಣದ ಕೋಚಿಂಗ್ ಸೆಂಟರ್ನ ಆರು ಜನರಿಗೆ ಏಳ್ನೂರ ಇಪ್ಪತ್ತು ಅಂಕಗಳು ಬಂದಿರುವಂಥದ್ದು.
ಹ್ಮ್
ಇದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರುವಂಥದ್ದು ಗೊತ್ತಾಯಿತು.
ಹ್ಮ್ ಹ್ಮ್
ಬಹುಶಃ ಇದಕ್ಕೆ ಪ್ರಪ್ರಥಮವಾಗಿ ಧ್ವನಿ ಎತ್ತಿದವರು ಯಾರು ಅಂತ ಕೇಳಿದರೆ ರಾಹುಲ್ ಗಾಂಧಿ ಅವರಿಗೆ ಈ ಸಮಾಜದಲ್ಲಿರುವ ಆರ್ಥಿಕ ದುರ್ಬಲ ವರ್ಗದವರಿಗೆ ಬಗ್ಗೆ ಇರುವಂಥ ಕಾಳಜಿ ಇದು ರಾಹುಲ್ ಗಾಂಧಿ ಅವರಿಗೆ ಧ್ವನಿ ಎತ್ತುವಾಗಿ ಮಾಡ್ತು.
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದರೆ ಇವತ್ತು ಈ ನೀಟ್ ಪರೀಕ್ಷೆ ಬರೆಯುವಂಥ ಆರ್ಥಿಕ ದುರ್ಬಲವಾದವರು, ಅವರ ಮನೆ ಅವರ ತಂದೆ ತಾಯಿಯವರಿಗೆ ಕಷ್ಟ ಇರುತ್ತೆ, ಮಕ್ಕಳಿಗೆ ಕಷ್ಟಪಟ್ಟು ಅವರು ಕಲಿಸ್ಲಿಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಆ ಮಕ್ಕಳು ಕೂಡ ರಾತ್ರಿ ನಿದ್ದೆ ಬಿಟ್ಟು ಕೂಡ ಓದಿ ಅವರು ಆ ಪರೀಕ್ಷೆಯನ್ನು ಬರೆಯುವಾಗ ಈ ಥರ ಈ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಅವರ ರ್ಯಾಂಕ್ಗಳಿಂದ ಅವರು ವಂಚಿತರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ಯಾರಿಗೋ ದುಡ್ಡಿದ್ದವರು ಇದನ್ನು ಖರೀದಿಸುವಂಥದ್ದು ಇದು ಆಯಿತು.
ಹ್ಮ್
ಆ ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಈ ನೀಟ್ ಪರೀಕ್ಷೆ ನಾವು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಯಾವ ಉದ್ದೇಶದಿಂದ ಮಾಡಿದ್ದೆವೋ ಆ ಉದ್ದೇಶಕ್ಕೆ ಇತಿಶ್ರೀ ಹಾಕುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಪ್ರಪ್ರಥಮವಾಗಿ ತಲೆ ಧ್ವನಿ ಎತ್ತಿದವರು ಯಾರು ಅಂತ ಕೇಳಿದರೆ ರಾಹುಲ್ ಗಾಂಧಿ ಅವರು.
ಹ್ಮ್ ಖಂಡಿತ.
ಈ ನೀಟ್ ಬರೆದಂಥ ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿದರು, ಅವರ ಸಮಸ್ಯೆಗಳನ್ನು ಬ ತಿಳಿದುಕೊಂಡ್ರು, ಅವರ ಪರವಾಗಿ ನಿಲ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಪ್ರತಿಭಟನೆಗಳನ್ನು ಮಾಡಿ ಇವತ್ತು ಸಂಸತ್ನಲ್ಲಿ ಕೂಡ ಅದನ್ನು ಧ್ವನಿ ಎತ್ತಿರುವಂಥದ್ದು.
ಹ್ಮ್ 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 ಹ್ಮ್
ಅದರ ನಂತರ ತನಿಖೆಗೆ ಇದು ಮಾಡ್ತಾರೆ, ಅರೆಸ್ಟ್ ಆಗುತ್ತೆ.
ಹ್ಮ್ ಹ್ಮ್
ಇವತ್ತು ನಾವು ನೋಡ್ತೇವೆ, ರಾಜಕಾರಣಿಯ ಮಗಳು ರೂಪದರ್ಶಿಯಾಗಿದ್ದಂಥವಳು I A S ಅಲ್ಲಿ ಫಸ್ಟ್ ರ್ಯಾಂಕ್ ಪಡಿತಾಳೆ.
ಹ್ಮ್
ಇದು ಏನನ್ನು ಸೂಚಿಸುತ್ತೆ?
ಹೇಳಿ. ಹ್ಮ್
ಈ ದೇಶದ ವ್ಯವಸ್ಥೆ, ಆಡಳಿತ ಚುಕ್ಕಾಣಿ ಹಿಡಿದು ಇರುವವರು ಯಾವ ರೀತಿ ಆಡಳಿತ ನಡೆಸ್ತಿದ್ದಾರೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ ಅಂತ ನಾವು ಹೇಳ್ಬೋದು.
ಹ್ಮ್ ಅಂದ್ರೆ ಉಳ್ಳವನಿಗೆ ಒಂದು ನ್ಯಾಯ, ಇಲ್ಲದವನಿಗೆ ಇನ್ನೊಂದು ನ್ಯಾಯ, ಆ ಥರದೊಂದು ಈ ಒಂದು ಎಕ್ಸಾಮಿನೇಷನ್ಗಳು ಕೂಡ ಇದರಲ್ಲಿ ಕೂಡ ಲೂಟಿ ಹೊಡೆಯುವಂಥ ಕೆಲಸಗಳಾದ್ರೆ ಮುಂದಿನ ದಿನಗಳಲ್ಲಿ ಈ ಸಾಮಾನ್ಯ ಜನ ಬಡ ಮಕ್ಕಳ ಭವಿಷ್ಯಕ್ಕೆ ಏನು?
ನಾನು ಹೇ ಅದನ್ನೇ ಹೇಳಿದ್ದಲ್ಲ, ಸಾಮಾನ್ಯ ಇವತ್ತು ಏನು ಇದ್ದವರು ಮಾತ್ರ ಅಲ್ಲ, ಆರ್ಥಿಕವಾಗಿ ದುರ್ಬಲರಾದವರು ಡಾಕ್ಟರ್ ಆಗುವಂಥದ್ದು, ಇಂಜಿನಿಯರ್ ಆಗುವಂಥದ್ದು, ವಿಜ್ಞಾನಿಗಳಾಗುವಂಥ ಅವಕಾಶ ಈ ಕಾಂಗ್ರೆಸ್ ಪಕ್ಷದ ಉದ್ದೇಶ ಆಗಿತ್ತು. ಆ ಮುಖಾಂತರ ಇವತ್ತು ಕರ್ನಾಟಕದಲ್ಲಿ ನಾವು ಮಾಡಿದ್ದಂಥ ವೀರಪ್ಪ ಮೊಯ್ಲಿ, ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಆರಂಭ ಮಾಡಿದ್ದಂಥ ಸಿ ಇ ಟಿ ದೇಶಾದ್ಯಂತ ಆ ಒಂದು ಇತಿಹಾಸವನ್ನು ಬರೆಯಿತು. ಇದನ್ನು ನೋಡಿ ಮತ್ತೆ ನೀಟನ್ನು ಮಾಡಿರುವಂಥದ್ದು. ಆದರೆ ಇವು ಯಾವ ಒಂದು ಉದ್ದೇಶದಿಂದ ನಾವು ಕಾ ಸಿ ಇ ಟಿಯನ್ನು ಮಾಡಿದ್ದು, ಆ ಮತ್ತೆ ನೀಟನ್ನು ಈಗ ಆಯಿತು, ಆ ಒಂದು ಅದಕ್ಕೆ ಒಂದು ಹಿತಶ್ರೀ ಆಗುವಂಥ ಕೆಲಸ ಇವತ್ತು. ಇವತ್ತು ಮೂವತ್ತೈದು ಮಾರ್ಕ್ಸ್ ಬಂದವರಿಗೆ ಏಳ್ನೂರ ಇಪ್ಪತ್ತರಲ್ಲಿ ಆರುನೂರ ತೊಂಬತ್ತೆಂಟು, ಏಳ್ನೂರ ಹತ್ತು ಮಾರ್ಕ್ಸ್ಗಳು ಸಿಕ್ಕಿದೆ. ಆದರೆ ಪಿ ಯು ಸಿಯಲ್ಲಿ ಮೂವತ್ತೈದು ಪರ್ಸೆಂಟ್ ಬಂದವರಿಗೆ ಸಿಕ್ಕಿದೆ. ಆದರೆ ಈ ಟ್ವೆಲ್ತ್ ಸ್ಟ್ಯಾಂಡರ್ಡಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಬಂದವರಿಗೆ ಅಲ್ಲಿ ನಾನ್ನೂರು ಮಾರ್ಕ್ಸ್, ಮುನ್ನೂರೈವತ್ತು ಮಾರ್ಕ್ಸ್ಗಳು ಸಿಕ್ಕಿರುವಂಥದ್ದು. ಈ ಮೋದಿ ಸರ್ಕಾರ ಬಂದ ನಂತರ ಬಹುಶಃ ಏಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಪೇಪರ್ಗಳು ಸೋರಿಕೆ ಆಗಿರುವಂಥದ್ದು ನಾವು ನೋಡಿದ್ದೇವೆ. ಇದು ಅವರ ಒಂದು ಆಡಳಿತಕ್ಕೆ ಯಂತ್ರಕ್ಕೆ ಹಿಡಿದಂಥ ಚುಕ್ಕಾಣಿ, ಇದು ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ ಹೇಳಿ. ಇದು ಖಂಡಿತವಾಗ್ಲೂ ಈ ಒಂದು ವ್ಯವಸ್ಥೆಗೆ ಮಾರಕವಾಗಿರುವಂಥದ್ದು, ಈ ದೇಶಕ್ಕೆ ಮಾರಕವಾಗಿರುವಂಥದ್ದು. ಇದನ್ನು ಮುಂದುವರಿಲಿಕ್ಕೆ ಬಿಡಬಾರ್ದು ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಇವತ್ತು ಮಾಡ್ತಾ ಇದೆ. ಇದಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಇದೆ. ಇದನ್ನು ಸಂಸತ್ನಲ್ಲಿ ಧ್ವನಿ ಎತ್ತಿದ್ದಾರೆ. ಇದನ್ನು ಅವರು ಧ್ವನಿ ಎತ್ತಿದಾಗ ಇವರು ಅದನ್ನು ಬಿಟ್ಟು ವಿಷಯಾಂತರ ಮಾಡಿ ಏನೇನೋ ಮಾತನಾಡ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ, ನಮ್ಮ ಕಣ್ಣೆದುರಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗಲೂ ರಾಹುಲ್ ಗಾಂಧಿ ನೇತೃತ್ವ ನಾವು ನಮ್ಮ ಒತ್ತಾಯ ಏನಿದೆ, ಇದನ್ನು ಒಂದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ಇದರ ತನಿಖೆ ಆಗ್ಬೇಕನ್ನುವಂಥದ್ದು.
ಅಗ್ನಿವೀರ್ ಏನು ಸರ್? ಅಗ್ನಿವೀರ್, ಅಗ್ನಿಪಥ್ ಏನು ಸರ್?
ನೋಡಿ, ಈ ಮಿಲಿಟ್ರಿಗೆ ಜನಗಳನ್ನು ಆಯ್ಕೆ ಮಾಡುವ ಒಂದು ದೃಷ್ಟಿಯಿಂದ ಇದನ್ನು ಮಾಡಿಕೊಂಡ್ರು. ಇದನ್ನು ಎಲ್ಲ ಜನರ ಒಂದು ಕಣ್ಣೊರೆಸುವಂತ ಕೆಲಸವನ್ನು ಇವರು ಮಾಡಿದ್ದಾರೆ. ಕ ಜನರನ್ನು ಒಂದು ದಿಕ್ಕು ತಪ್ಪಿಸುವಂತ ಕೆಲಸ ಅಗ್ನಿವೀರ್ ಅಂತ ಮಾಡಿದ್ರು. ಅಲ್ಲಿ ಈಗ ಅವರು ಸೇವೆಯಲ್ಲಿ ಇರ್ಬೇಕಾದ್ರೆ ಮೃತಪಟ್ಟವರಿಗೆ ಇವರು ಹುತಾತ್ಮರಂತ ಹೇಳ್ತಾರ? ಯಾಕೆ ಇವರು ಕೂಡ ದೇಶ ಸೇವೆಗೆ ಹೋಗಿದ್ದಲ್ಲ. ಅಗ್ನಿವೀರ್ ಅಂದ್ರೆ ಇವರು ದೇಶ ಸೇವೆಗೋಸ್ಕರ ಅವರನ್ನು ನೇಮಕ ಮಾಡಿರುವಂತದ್ದಲ್ಲ. ಅವರು ಹುತಾತ್ಮರಾಗೋದಿಲ್ವಾ? ಅವರಿಗೆ ಸಿಗ್ಬೇಕಾದ ಸವಲತ್ತುಗಳೆಲ್ಲ ಇವರಿಗೆ ಸಿಗ್ಬೇಕಿತ್ತಲ್ವಾ? ಅದನ್ನು ಮಾಡ್ತಾ ಇದ್ದಾರಾ? ಅದು ನೀವು ದಾರಿ ತಪ್ಪಿಸುವಂತ ಕೆಲಸ ಅಲ್ವಾ? ಇದನ್ನು ನಾವು ಕೇಳಿದ್ರೆ ನೀವು ದೇಶದ್ರೋಹಿಗಳು. ಎಲ್ಲದರಲ್ಲೂ ಬಡವರ ಮಕ್ಕಳೇ ಇರುವಂಥವರು. ಈಗ ಚುಕ್ಕಾಣಿ ಹಿಡಿಯುವಂಥವರು ಈ ಬಲಿಷ್ಠರಾಗಿ, ಆರ್ಥಿಕವಾಗಿ ಬಲಿಷ್ಠರಾಗಿದ್ದುಕೊಂಡು ಬಂಡವಾಳಶಾಹಿಗಳ ಪರವಾಗಿ ನಿಂತಿರುವವರು. ಇವತ್ತು ಈ ಈ ನಾವು ಹೇಳ್ತೇವಲ್ಲ, ಈ ಇವತ್ತು ನಾವು ಜಾತಿ ಧರ್ಮದಗಳ ನಡುವೆ ವಿಷ ಬೀಜಗಳನ್ನು ಬಿತ್ತೇವೆ, ಇರ್ರೆಸ್ಪೆಕ್ಟಿವ್ ಆಫ್ ರಿಲಿಜನ್ ಕಮ್ಯುನಿಟಿ ನಾನು ಹೇಳ್ತಿದ್ದೇನೆ. ಇದಕ್ಕೆ ಬಲಿಯಾಗ್ತಿರುವವರು ಯಾರು ಅಂತ ಕೇಳಿದ್ರೆ ಯಾರು ಕೂಡ ಶ್ರೀಮಂತರ ಮಕ್ಕಳಲ್ಲ, ಯಾರು ಒಬ್ರು ಕೂಡ, ಅದು ಯಾವ ಧರ್ಮದವರು ಇರ್ಬೋದು, ಅಲ್ಲಿ ಬಲಿಯಾಗ್ತಿರುವಂಥದ್ದು ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಸೇರಿದಂಥವರು. ಇವರನ್ನು ದಾರಿ ತಪ್ಪಿಸುವಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ, ಇಂಥ ಕೆಲಸಗಳಿಗೆ ಪ್ರಚೋದನೆ ಮಾಡ್ತಾ ಇದ್ದಾರೆ.
ಅದನ್ನು ನಾವು ಹೇಳ್ತಾ ಇರೋದು. ಅದನ್ನು ಹೇಳಿದ ತಕ್ಷಣ ನಾವು ಧರ್ಮ ವಿರೋಧಿಗಳು ಅಥವಾ ದೇಶದ್ರೋಹಿಗಳು.
ರಾಹುಲ್ ಗಾಂಧಿಯವರು ಕೂಡ ಇನ್ನಷ್ಟು ವಿಚಾರಗಳಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಗಟ್ಟಿ ಆಗ್ತಾ ಬರ್ತಾರಂತ.
ಖಂಡಿತವಾಗ್ಲೂ ರಾಹುಲ್ ಗಾಂಧಿ, ಈಗ ರಾಹುಲ್ ಗಾಂಧಿ ಅವರ ಮಾತುಗಳು ಏನಿದೆ, ಸಲಹೆ, ಅವರ ಸಲಹೆ ಸೂಚನೆಗಳು ಇವತ್ತು ಪ್ರತಿಯೊಬ್ಬರನ್ನು ಹುಬ್ಬೇರುವಂತೆ ಮಾಡಿದೆ ಪಾರ್ಲಿಮೆಂಟಲ್ಲಿ.
ಖಂಡಿತ.
ಅವರ ಮೊದಲ ದಿನದ ಭಾಷಣದಲ್ಲೇ ಎಲ್ಲರೂ ಒಮ್ಮೆ ಓ ರಾಹುಲ್ ಗಾಂಧಿ ಅವರು ನಮ್ಮಂತ ಬಂದ್ರೆ ಎಲ್ಲರೂ ಒಮ್ಮೆ ಹುಬ್ಬೇರಿದ್ದಾರೆ. ನಮಗೆ ಕೂಡ ಅಷ್ಟೇ ರೋಮಾಂಚನ ಆಗಿದೆ ರಾಹುಲ್ ಗಾಂಧಿ ಅವರ ಮಾತುಗಳನ್ನು ಕಂಡು. ನಮಗೆ ಕೂಡ ನಮಗೆ ಅವರ ಬಗ್ಗೆ ನೂರಕ್ಕೆ ನೂರು ಭರವಸೆ ಇತ್ತು. ಬಟ್ ನಮ್ಮ ಭರವಸೆ ಯಾವತ್ತೂ ಹುಸಿಯಾಗಲಿಲ್ಲ. ಆದರೆ ಅದೇ ರೀತಿ ದೇಶದ ಜನತೆಗೆ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಬಡ ಕೂಡ ಬಗ್ಗೆ ಕೂಡ ಅದೇ ರೀತಿಯ ಭರವಸೆ ಇತ್ತು. ಅದೆಲ್ಲ ಹುಸಿಯಾಗಿರುವಂಥದ್ದು ಇವತ್ತು ತಿಳಿದಿರುವಂಥ ವಿಚಾರ.
ಕೊನೆಯದಾಗಿ ತಾವು ಯಾವ ವಿಚಾರಗಳನ್ನ ಹತ್ರ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀರಿ?
ರಾಜಕೀಯ ಅಂದ ನಂತರ ಪಕ್ಷಗಳು ಪರಸ್ಪರ ದೂಷಣೆ ಇದೆಲ್ಲ ಇದ್ದದ್ದೇ. ಆದರೆ ಒಳ್ಳೆ ಕೆಲಸ ಮಾಡಿದಾಗ ಯಾರೂ ಕೂಡ ಅದನ್ನು ಒಪ್ಪಿಕೊ ಅದನ್ನು ಅಪ್ರಿಷಿಯೇಟ್ ಮಾಡುವಂಥ ಗುಣಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಅದು ಪಕ್ಷವಾಗಲಿ ವಿರೋಧ ಪಕ್ಷವಾಗಲಿ. ಇವತ್ತು ರಾಹುಲ್ ಗಾಂಧಿನ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ತಮ್ಮ ವಿಚಾರಧಾರೆಗಳೇನಿದೆ ಐಡಿಯಾಲಜಿಗಳನ್ನು ಬಿಟ್ಟು ಕೊಡಲಿಲ್ಲ, ಯಾವತ್ತೂ ಕೂಡ ಮಾಡಲಿಲ್ಲ ಅಂಥ ಕೆಲಸಗಳನ್ನು. ಅಧಿಕಾರಕ್ಕೆ ಇಳಿಬೇಕು ಅಂತಂದರೆ ಇಂಥ ತಪ್ಪು ದಾರಿಯನ್ನು ಜನರು ತಪ್ಪು ದಾರಿಗೆ ತುಳಿಯುವಂಥ ಕೆಲಸ ಯಾವತ್ತೂ ಮಾಡ್ಬೋದಿತ್ತು, ಯಾವತ್ತೂ ಮಾಡಲಿಲ್ಲ. ತನ್ನ ವಿಚಾರಧಾರೆಗಳು, ಭಾರತದ ಸಂವಿಧಾನ ಏನಿದೆ ಅದನ್ನು ಇಟ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದೆ. ಇವತ್ತು ಆಡಳಿತ ಪಕ್ಷದವರು ಇವರು ಕೂಡ ಇದ್ದಾರೆ. ಇನ್ನಾದರೂ ತಮ್ಮ ತಪ್ಪುಗಳನ್ನು ಅರಿತು ಆ ಸದೃಢ ಭಾರತ ಕಟ್ಟುವಂಥದ್ದು ಎಲ್ಲ ನಮ್ಮ ಕಾಂಗ್ರೆಸ್ನ ಪಕ್ಷದ ನಮ್ಮ ನಾಯಕರ ಎಲ್ಲರ ಒಂದು ಕನಸು. ಅದನ್ನು ಕಟ್ಟುವಂತೆ ಎಲ್ಲರೂ ಸೇರಿ ಒಟ್ಟಾಗಿ ದುಡಿಯುವಂಥದ್ದು. ಅದರ ಒಟ್ಟಿಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ನೀವು ಆಗ ಪ್ರಶ್ನೆ ಕೇಳಿದರೆ ಅರ್ಧದಲ್ಲಿ ನಿಲ್ಲಿಸಿದ್ದೀರಿ. ಇವತ್ತು ಏನಾಗ್ತಾ ಇದೆ?
ಖಂಡಿತ
ಇವತ್ತು ಚುನಾವಣೆ ಆಯಿತು, ಅವರು ವಿಜಯ ಆದರು, ಸಂಸದರಾದರು, ಸಂತೋಷ. ಆದರೆ ಇನ್ನೂ ಇನ್ನೂ ಈ ಜಾತಿ ಧರ್ಮದ ವಿಚಾರಗಳನ್ನು ಇಟ್ಕೊಂಡು ರಾಜಕೀಯ ಮಾಡೋದನ್ನು ನಾವು ಬಿಡಬೇಕು.
ಖಂಡಿತ
ಅದನ್ನು ಬಿಟ್ಟು ಅಭಿವೃದ್ಧಿ ವಿಚಾರಗಳ ಬಗ್ಗೆ ನಾವು ಕಾಳಜಿ ವಹಿಸ್ಕೊಳ್ಬೇಕು.
ಖಂಡಿತ ಹೌದು
ಇವತ್ತು ನಾವು ನೋಡ್ತಾ ಇದ್ದೇವೆ ಎಷ್ಟೊಂದು ಯೋಜನೆಗಳು ಅರ್ಧದಲ್ಲಿ ನಿಂತಿರುವಂಥದ್ದು.
ಹೌದು ಹೌದು
ಇವತ್ತು ನೀವು ಬಂಟ್ವಾಳದಿಂದ ನೀವು ಉಪ್ಪಿನಂಗಡಿಗೆ ಹೋಗ್ಬೇಕಾದ್ರೆ ಆ ರಸ್ತೆಗಳು ಯಾವ ರೀತಿ ಇದೆ, ಜನಸಾಮಾನ್ಯರಿಗೆ ಅಲ್ಲಿ ತ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? ಇವತ್ತು ಬೆಳ್ತಂಗಡಿ ಹೋಗುವಂಥದ್ದು ಎಷ್ಟು ಪ್ರಯಾಸದಾಯಕ ಆಗಿದೆ.
ಖಂಡಿತ
ಇದನ್ನು ಒಂದು ಯೋಜನೆಗಳನ್ನು ಮಾಡಿದ್ದನ್ನು ಮುಗಿಸ್ಲಿಕ್ಕೆ ಇವರಿಗೆ ಎಷ್ಟು ಸಮಯ ಬೇಕು ಅನ್ನುವಂಥದ್ದು, ಇದನ್ನು ಪ್ರಯಾರಿಟಿಯಾಗಿ ಇಟ್ಕೊಂಡು ಇದನ್ನು ಮುಗಿಸುವಂಥ ಕೆಲಸ ಮಾಡಲಿ.
ಖಂಡಿತ ಖಂಡಿತ ಖಂಡಿತ
ನಾವು ಅವರನ್ನು ಮೆಚ್ಕೊಳ್ತೇವೆ, ಒಪ್ಕೊಳ್ತೇವೆ ಅವರನ್ನು.
ಖಂಡಿತ ಸರ್.
ಇದನ್ನು ಮಾಡಲಿ ಅಂತೇಳಿ ನಾನು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಿದ್ದೇವೆ. ಇವತ್ತು ನಾವು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲೂ ಕೂಡ ನಾವು ನೋಡ್ತಾ ಇದ್ದೇವೆ, ಯಾವುದಾದ್ರೂ ರಸ್ತೆ ಒಂದು ಇಲ್ಲ ಕ್ಲೀನ್ ಇದೆ ಇವತ್ತು ಹೋಗ್ಬೋದು ಅನ್ನುವಂಥದ್ದು ಪರಿಸ್ಥಿತಿ ಎಲ್ಲೂ ಕೂಡ ಇಲ್ಲ. ಮುನ್ನೂರ ಅರವತ್ತೈದು ದಿವಸ ಕೂಡ ಯಾವುದಾದ್ರೂ ಒಂದೊಂದು ರೋಡನ್ನು ಅಗಿತಾನೇ ಇರ್ತಾರೆ, ಕಾಂಕ್ರೀಟ್ ಮಾಡ್ತಾರೆ, ಅಗಿತಾ ಇರ್ತಾರೆ. ಇದು ಒಂದು ಅವ್ಯವಸ್ಥೆಯ ಒಂದು ತಾಣ ಆಗಿದೆ. ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ನನ್ನ ಆಗ್ರಹ.